ತಿಮರೋಡಿ ಅಂಡ್ ಗ್ಯಾಂಗ್ಗೆ ಅರೆಸ್ಟ್ ಆಗುವ ಭಯ ಶುರುವಾಯ್ತಾ ಅನ್ನೋ ಪ್ರಶ್ನೆ. ಬಂಧನದ ಭೀತಿಯಿಂದಲೇ ಹೈಕೋರ್ಟ್ ಮೆಟ್ಟಿಲೇರಿದ್ರ ಟೀಮ್ ತನಿಖೆಗೆ ಸಹಕರಿಸೋದು ಬಿಟ್ಟು ಈಗ ಹೊಸ ವರಸೆ ಶುರು ಮಾಡ್ದಂಗಿದೆ. ಭಾರಿ ಕುತೂಹಲ ಮೂಡಿಸ್ತಾ ಇದೆ ತಿಮರೋಡಿ ಅಂಡ್ ಟೀಮ್ ನಡೆ. ತಿಮರೋಡಿ ಅಂಡ್ ಟೀಮ್ ಕೋರ್ಟ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಕಾರಣ ಏನು ಅನ್ನೋದು ಎಲ್ರಿಗೂ ಇರೋ ಪ್ರಶ್ನೆ. ಇದೇನಪ್ಪ ಇದು, ಇವರೇನೆ ಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಮಾಡ್ಕೊಂಡು ಕೂತಿದ್ದಾರೆ, ಈ ಕೇಸ್ನ ಎಂಡ್ ಮಾಡಿ ಅಂತ ಅಂದ್ರೆ ಅಂದ್ರೆ ಹಿಂಗೆ ಕ್ಲೋಸ್ ಮಾಡಿ ಅಂತಂದ್ರೆ ಹಿಂಗೆ ಅನ್ನೋ ಪ್ರಶ್ನೆ. ಯಾತಕ್ಕಾಗಿ ಸಲ್ಲಿಕೆ ಮಾಡಿರ್ಬೋದು, ಇವ್ರ ಉದ್ದೇಶ ಏನಿರ್ಬೋದು, ಏನ್ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ. ಯಾಕಂದ್ರೆ ಇವರು ಎಲ್ಲರೂ ಒಗ್ಗಟ್ಟಾಗಿ ಒಂದುಗೂಡಿ ಒಂದಷ್ಟು ಪ್ಲಾನ್ಗಳನ್ನು ಮಾಡಿಕೊಂಡೇ ಮುನ್ನೆಲೆಗೆ ಬಂದಿದ್ದು. ಹೀಗಿರ್ಬೇಕಾದ್ರೆ ಇಷ್ಟು ದೂರ ಸಾಗಿ ಬಂದಂಥ ಪ್ರಕರಣವನ್ನ ಈಗ ಒಂದು ರಿಟ್ ಅರ್ಜಿ ಸಲ್ಲಿಕೆ ಮಾಡ್ತಾರೆ ಅಂತ ಅಂದ್ರೆ ಅದರ ಹಿಂದಿನ ಉದ್ದೇಶ ಏನು, ಹಿಂದಿನ ಮರ್ಮವೇನು ಅನ್ನೋದು ಕೆಲವರ ಕುತೂಹಲಕ್ಕೆ ಕಾರಣ ಅಲ್ವಾ. ಸೊ ಅವ್ರು ಏನು ಹೇಳ್ತಿದ್ದಾರೆ, ಅವ್ರದ್ದು ಒಂದಷ್ಟು ಪಾಯಿಂಟ್ಸ್ ಇದೆ. ನಾವು ಯಾಕೆ ಈ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದೀವಿ, ರಿಟ್ ಅರ್ಜಿ ಇದನ್ನು ಮುಗಿಸ್ಬಿಡಿ, ಇದನ್ನು ಕ್ಲೋಸ್ ಮಾಡಿಬಿಡಿ ಅಂತ ಯಾಕೆ ಸಲ್ಲಿಸಿದ್ದೀವಿ ಅನ್ನೋದ್ರ ಬಗ್ಗೆ ಅವ್ರುಗಳು ಒಂದು ಪಾಯಿಂಟ್ಸ್ ಹೇಳ್ತಾ ಇದ್ದಾರೆ. ಏನು ಅವ್ರು ಹೇಳ್ತಾ ಇರೋದು, ನಮಗೆ ವಾಟ್ಸಪ್ನಲ್ಲಿ ನೋಟಿಸ್ ಕಳಿಸಿದ್ದಾರೆ, ಇದು ಎಷ್ಟು ಮಟ್ಟಿಗೆ ಸರಿ? ಈಗ ನೋಟಿಸ್ ಕೊಡಬೇಕು ಅಂತಂದರೆ ನೇರವಾಗಿ ಕೊಡಬೇಕು, ಮನೆ ಹತ್ರ ಬಂದು ಕೊಡಬೇಕು. ಅದನ್ನು ಹೊರತುಪಡಿಸಿ ವಾಟ್ಸಪ್ಪಲ್ಲೇ ನೋಟಿಸ್ ಕಳಿಸ್ಬಿಡೋದು, ನಾವು ಎಲ್ಲಿರ್ತೀವಿ ಏನೋ ಗೊತ್ತಿಲ್ಲ, ನಮಗೆ ನೋಟಿಸ್ ಕೊಟ್ಟಿದ್ದೀವಿ ಅಂತ ಹೇಳಿ ಆಮೇಲೆ ನಮ್ಮನ್ನು ಅರೆಸ್ಟ್ ಮಾಡಬಿಡೋದು. ಸೊ ಇದು ಒಂದು ಮೂಲಭೂತ ಹಕ್ಕಿನ ಉಲ್ಲಂಘನೆ ಆಗತ್ತೆ. ಸೊ ನಮ್ಮನ್ನು ಅರೆಸ್ಟ್ ಮಾಡಬೇಕು ಅಂತಲೇ ಕಾಯ್ಕೊಂಡು ಕೂತಂಗಿದೆ ಅನ್ನೋದನ್ನು ಅವ್ರು ಹೇಳ್ತಾ ಇರೋದು. ಸೊ ಅಂದರೆ ಅಲ್ಲಿಗೆ ಟಾರ್ಗೆಟ್ ಮಾಡಿದ್ದಾರೆ ಅನ್ನೋ ವಿಚಾರದಲ್ಲಿ ಅವ್ರು ಹೇಳ್ತಾ ಇದ್ದಾರೆ. ಇನ್ನು ನಮಗೆ ನೋಟಿಸ್ ಕೊಟ್ಟು ನೂರು ಗಂಟೆ ವಿಚಾರಣೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈಗಾಗಲೇ ಅನೇಕ ಬಾರಿ ನೋಟಿಸ್ ಕೊಟ್ಟಿದ್ರಲ್ಲ, ವಿಚಾರಣೆಗೂ ಕೆಲವರು ಹಾಜರಾಗಿದ್ರಲ್ಲ, ಅದು ಟೋಟಲ್ ಆಗೇನೋ ನೂರು ಗಂಟೆ ವಿಚಾರಣೆ ಮಾಡಿದಾರಂತೆ. ಒಂಬತ್ತು ಬಾರಿ ನೋಟಿಸ್ ಕೊಟ್ಟು ನೂರು ಗಂಟೆಗೂ ಹೆಚ್ಚು ವಿಚಾರಣೆಯನ್ನ ಮಾಡಿದ್ದಾರೆ. ಇನ್ನೂ ಒಂದು ಆರೋಪ ಮಾಡ್ತಾ ಇರೋದು, ದಿನಕ್ಕೆ ಹದಿನೈದರಿಂದ ಹದಿನಾರು ಗಂಟೆ ಎಸ್ ಐ ಟಿ ಆಫೀಸಲ್ಲಿ ನಮ್ಮನ್ನು ಕೂರಿಸ್ತಾರೆ ತನಿಖೆಗೆ ಅಂತ. ಸೊ ಹಾಗಾಗಿ ಈ ಪ್ರಕರಣವೇ ಬೇಡ, ಈ ತನಿಖೆಗೆ ಬೇಡ, ನಮ್ಮನ್ನು ಟಾರ್ಗೆಟ್ ಮಾಡಿಬಿಟ್ಟಿದ್ದಾರೆ, ಟಾರ್ಚರ್ ಕೊಡ್ತಾ ಇದ್ದಾರೆ, ತನಿಖೆ ಹೆಸರಿನಲ್ಲಿ ಹಿಂಸೆ ಆಗ್ತಾ ಇದೆ. ಸೊ ಹಾಗಾಗಿ ಈ ಅರ್ಜಿಯನ್ನು ಸಲ್ಲಿಕೆ ಮಾಡ್ತಾ ಇದ್ದೀವಿ, ಈ ಕೇಸ್ ಏನಿತ್ತು ಅದನ್ನು ವಜಾ ಮಾಡಿಬಿಡಿ ಅಂತ ಅವರು ಉಲ್ಲೇಖಿಸ್ತಾ ಇದ್ದಾರೆ. ಅವರ ಪಾಯಿಂಟ್ಸ್ ಇಷ್ಟು. ನಮಗೆ ಹಿಂಸೆ ಆಗ್ತಾ ಇದೆ, ಸುಮ್ಮನೆ ಯಾರು ಒಂಬತ್ತು ಗಂಟೆ ಒಂಬತ್ತು ದಿನಗಳಲ್ಲಿ ನೂರು ಗಂಟೆ ವಿಚಾರಣೆ ಎದುರಿಸ್ತಾರೆ ಹೇಳಿ, ಒಂದು ದಿನಕ್ಕೆ ಹದಿನೈದರಿಂದ ಹದಿನಾರು ಗಂಟೆ ಯಾರ ಕೈಲಿ ವಿಚಾರಣೆಗೆ ಎದುರಿಸೋಕ್ಕಾಗತ್ತೆ, ನಮ್ಗಾಗಲ್ಲ ಅಂತ ಅವ್ರು ಹೇಳ್ತಾ ಇರೋದು. ನಮ್ಮ ವಿರುದ್ಧ ಯಾವುದೇ ಆರೋಪ ಇಲ್ಲ, ಯಾರೂ ಇವರೆಲ್ಲ ಭಾಗಿಯಾಗಿದ್ರು ಇವರಿಂದನೇ ಆಗಿರೋದು ಅಂತ ಆರೋಪ ಇಲ್ಲ, ಯಾರು ನಮ್ಮ ಹೆಸರು ದೂರು ಕೂಡ ಕೊಟ್ಟಿಲ್ಲ, ಇವ್ರದ್ದೆಲ್ಲ ಇನ್ವಾಲ್ವ್ಮೆಂಟ್ ಇದೆ ಅಂತ ಅಂದ್ಬಿಟ್ಟು ನಮ್ಮ ವಿರುದ್ಧ ಯಾರೂ ದೂರು ಕೊಟ್ಟಿಲ್ಲ. ಇದೆಲ್ಲ ರಾಜಕೀಯ ಕುಮ್ಮಕ್ಕು, ಇದರಿಂದ ನಮಗೆ ಪದೇ ಪದೇ ನೋಟಿಸ್ ಕೊಡ್ತಾ ಇದ್ದಾರೆ, ಯಾರದ್ದೋ ಒತ್ತಡ ಇದೆ, ನೋಟಿಸ್ ಕೊಡಿ ನೋಟಿಸ್ ಕೊಡಿ ನೋಟಿಸ್ ಕೊಡಿ ಅಂತ ಅದಕ್ಕೆ ನಮ್ಮನ್ನು ಟಾರ್ಗೆಟ್ ಮಾಡ್ಕೊಂಡು ಪದೇ ಪದೇ ನೋಟಿಸ್ ಕೊಡೋ ಕೆಲಸ ಮಾಡಿ ಹಿಂಸೆ ಆಗ್ತಾ ಇದೆ. ಇದೆಲ್ಲ ಆಗ್ತಾ ಇರೋದು ಕುಮ್ಮಕ್ಕಿನಿಂದ. ಹಾಗೆಯೇ ಈ ಚಿನ್ನಯ್ಯ ದೂರು ನೀಡಿದ್ನಲ್ಲ, ಅಂದರೆ ನನಗೇನು ಗೊತ್ತೇ ಇಲ್ಲ ಅಂತ, ಸೊ ಅದು F I R thirty nine bar two thousand twenty five ಇದನ್ನು ರದ್ದು ಮಾಡಿ ಬಿ ಎನ್ ಎಸ್ ಸೆಕ್ಷನಲ್ಲಿ ಸೇರಿಸಿರುವ ಕೊಲೆ ಯತ್ನ, ಸಾಕ್ಷ್ಯನಾಶ ಇತ್ಯಾದಿ ಕೈ ಬಿಡಿ ಅಂತ ಅವ್ರು ಕೇಳ್ಕೊಳ್ತಾ ಇರೋದು. ಈ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಕಾನೂನಿನಲ್ಲಿ ಈಗ ಈ ಅರ್ಜಿ ಏನು ಸಲ್ಲಿಕೆ ಮಾಡಿದಾರೋ ರಿಟ್ ಅರ್ಜಿ ಕೇಸ್ ವಜಾ ಅಂತ, ಅದಕ್ಕೆ ಏನು ಆಪ್ಷನ್ಸ್ ಇರುತ್ತೆ, ಅಂದರೆ ಏನು ಪ್ರಕ್ರಿಯೆಗಳು ನಡೆಯುತ್ತೆ? ಈ ಹಿಂದೆನೂ ಕೂಡ ಯಾವುದಾದ್ರೂ ಕೇಸಸ್ಗಳಲ್ಲಿ ಇಲ್ಲಿವರೆಗೂ ತನಿಖೆ ಮಾಡಿ ಆನಂತರ ಕೇಸ್ ಕ್ಲೋಸ್ ಮಾಡಿ ಅಂತ ಅರ್ಜಿ ಸಲ್ಲಿಕೆ ಮಾಡಿದ್ದು ಏನಾದರೂ ಇದೆಯಾ ಸಂತೋಷ್?
ಆ ನೀತಿ, ಪ್ರಮುಖವಾಗಿ ಇಂಥ ಪ್ರಕರಣಗಳಲ್ಲಿ ಏನಾಗುತ್ತೆ ಅಂದ್ರೆ, ಯಾವುದೇ ಒಂದು ಪ್ರಕರಣ ದಾಖಲಾದಾಗ ಪ್ರಕರಣದ ಹಿನ್ನೆಲೆ ಮತ್ತು ಉದ್ದೇಶವನ್ನ ಪರಿಶೀಲನೆ ಮಾಡಬೇಕಾಗುತ್ತೆ. ಯಾವುದೇ ಒಬ್ಬ ವ್ಯಕ್ತಿಯ ಮೇಲೆ ಎಫ್ I R ಅನ್ನ ದಾಖಲು ಮಾಡಬೇಕು ಅಂದ್ರೆ ಅದಕ್ಕೆ ಪೂರಕವಾದ ದಾಖಲೆಗಳು ಮತ್ತು ಸಾಕ್ಷ್ಯಾಧಾರಗಳು ಇರ್ಬೇಕಾಗುತ್ತೆ. ಇಲ್ಲಿ ತಿಮರೋಡಿ ಮತ್ತು ಗ್ಯಾಂಗ್ ಮೇಲೆ ಮಾಡಿರುವಂತ ಪ್ರಕರಣ ಏನಿದೆ, ಇದನ್ನ ರದ್ದು ಕೋರಿ ಅವರು ಅರ್ಜಿಯನ್ನ ಹಾಕೊಂಡಿರುವಂತದ್ದು. ಅಂದ್ರೆ ಇಡೀ ಪ್ರಕರಣದಲ್ಲಿ ನಮ್ಗೆ ಯಾವುದೇ ರೀತಿಯ ನಮ್ಮ ಪಾಲು ಇಲ್ಲ, ಉದ್ದೇಶಪೂರ್ವಕವಾಗಿ ನಮ್ಮನ್ನ ಈಗಾಗ್ಲೇ ಪ್ರಕರಣ ದಾಖಲು ಮಾಡಿದ್ದಾರೆ, ವಿಚಾರಣೆ ಕರೆದಿದ್ದಾರೆ. ಸತತ ನೂರು ಗಂಟೆಗಳ ಕಾಲ ನಮ್ಮನ್ನ ವಿಚಾರಣೆ ಮಾಡಿರುವಂತದ್ದು. ವಿಚಾರಣೆಗೆ ನಾವು ಹಾಜರಾಗಿದ್ದೀವಿ. ಇಷ್ಟಾದ್ರೂ ಇನ್ನೂ ಕೂಡ ವಿಚಾರಣೆ ಮುಗ್ದಿಲ್ಲ ಅಂತೇಳಿ ನಮ್ಗೆ ನೋಟಿಸ್ ಕೊಡ್ತಾರೆ, ಕರೆಸ್ತಾರೆ, ಕಿರಿಕಿರಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆರೋಪವನ್ನು ಮಾಡ್ತಾ ಇರುವಂತದ್ದು. ಕ್ರೈಮ್ ನಂಬರ್ ಏನು thirty nine bar two thousand twenty five ಏನಿದೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಇಡೀ ಪ್ರಕರಣವನ್ನ ರದ್ದು ಮಾಡಬೇಕು. ಇದರಲ್ಲಿ ಇಷ್ಟು ನೂರು ಗಂಟೆಗಳ ಕಾಲ ವಿಚಾರಣೆ ಮಾಡಿದ್ರು ನಮ್ಮ ವಿರುದ್ಧ ಅವ್ರಿಗೆ ಯಾವುದೇ ರೀತಿಯಾದ ಸೂಕ್ತವಾದ ಸಾಕ್ಷ್ಯಾಧಾರಗಳು ಸಿಕ್ಕಿಲ್ಲ. ಸೊ ಸುಮ್ಮನೆ ನಮಗೊಂದು ಟಾರ್ಚರ್ ಮಾಡ್ಲಿಕ್ಕೆ ಮಾಡ್ತಾ ಇರುವಂತದ್ದು. ಇದರ ಹಿಂದೆ ಉದ್ದೇಶಕ ಪೂರ್ವವಾಗಿ ಕೆಲವರು ಸೇರ್ಕೊಂಡು ಈ ರೀತಿಯಾಗಿ ಮಾಡಿಸ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ಪ್ರಕರಣವನ್ನ ಹಿಂಪಡಿಬೇಕು ಅಂತ ಹೇಳಿ ಅವರು ರದ್ದನ್ನ ಮಾಡ್ಬೇಕು ಈ ಪ್ರಕರಣವನ್ನ ಅಂತ ಹೇಳಿ ಮನವಿ ಮಾಡಿ ಅರ್ಜಿಯನ್ನ ಹಾಕೊಂಡಿದ್ದು. ಅರ್ಜಿಯ ವಿಚಾರಣೆ ಕೂಡ ನಡೆದಿದೆ. ಇವತ್ತು ಅರ್ಜಿ ಏನಾಗುತ್ತೆ ಅಂದ್ರೆ, ಇವತ್ತಿನ ತೀರ್ಪು ಏನಾಗುತ್ತೆ ಅಂದ್ರೆ, ಅರ್ಜಿಯನ್ನ ವಜಾ ಮಾಡುತ್ತಾ ಅಂದ್ರೆ, ಇಲ್ಲ ತಿಮರೋಡಿ ಗ್ಯಾಂಗ್ ಹಾಕಿರುವಂತಹ ಅರ್ಜಿಗೆ ಅಸ್ತು ಅನ್ನುತ್ತಾ, ಇಲ್ಲ ತಿಮರೋಡಿ ಗ್ಯಾಂಗ್ ಅಂಡ್ ಅರ್ಜಿನೇ ವಜಾ ಆಗುತ್ತಾ, ಇಲ್ಲ ಪೊಲೀಸರಿಗೆ ಹಿನ್ನಡೆ ಆಗುತ್ತಾ, ಇಲ್ಲ ತಿಮರೋಡಿ ಅವರ ಗ್ಯಾಂಗ್ಗೆ ಹಿನ್ನಡೆ ಆಗುತ್ತಾ ಅನ್ನೋದನ್ನ ನಾವು ಕಾಯ್ದು ನೋಡ್ಬೇಕಾಗತ್ತೆ ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್ ನೋಡಿ, ಈಗ ಕೋರ್ಟ್ನಲ್ಲಿ ಏನಾಗಬಹುದು ಅನ್ನೋದು ಎಲ್ರಿಗೂ ಇರುವಂಥ ಪ್ರಶ್ನೆ. ಇವರು ಅರ್ಜಿ ಸಲ್ಲಿಕೆ ಮಾಡ್ಕೊಂಡು ಕೂತಿದಾರಲ್ಲ, ಈ ಅರ್ಜಿನೇ ವಜಾ ಆಗ್ಬಿಡತ್ತಾ ಅಥವಾ ಕೇಸ್ ಕ್ಲೋಸ್ ಅಂತ ಏನು ಹೇಳ್ತಾ ಇದ್ದಾರೆ ಅದೇ ಆಗ್ಬಿಡತ್ತಾ ಅಂತ ಕಾನೂನಿನಲ್ಲಿ ಎಲ್ರಿಗೂ ಅವರವ್ರದ್ದೇ ಪಾಯಿಂಟ್ ಆಫ್ ವ್ಯೂನಲ್ಲಿ ಹೋರಾಟ ಮಾಡೋದಕ್ಕೆ ಅವಕಾಶ ಇದೆ. ಯಾಕಂದರೆ ಇವ್ರು ಹೇಳಿದ್ದೇ ಸರಿ ಅಂತ ಆಗಲ್ಲ. ಅಲ್ಲಿ ಎರಡೂ ಕಡೆದು ವಾದ ಪ್ರತಿವಾದ ಇದೆಲ್ಲವನ್ನ ಆಲಿಸ್ತಾರೆ. ಏನು ಅಂತಂದರೆ ನಮ್ಮ ಕಾನೂನು ಹೇಳೋದು ಒಂದೇ, ಈ ಅಪರಾಧವೇ ಮಾಡದೇ ಇರೋರಿಗೆ ಶಿಕ್ಷೆ ಆಗಬಾರ್ದು ಅಲ್ವಾ? ಸೊ ಆ ಕಾರಣಕ್ಕಾಗಿ ಕೆಲವೊಂದಷ್ಟು ಕೇಸಸ್ಸಲ್ಲಿ ಯಾವುದೇ ರೀತಿ ಅರ್ಜಿ ಬಂತು ಅಂತ ಹೇಳಿದ್ರು ಕೂಡ ಅದನ್ನು ವಿಚಾರಣೆ ಮಾಡಿ ಅದನ್ನು ಕುಲಂಕುಷವಾಗಿ ನೋಡೇ ತೀರ್ಪು ಪ್ರಕಟ ಆಗೋದು. ಸೊ ಇವ್ರ ವಾದವನ್ನೆಲ್ಲ ಕೇಳಿಸ್ಕೊಂಡು ಯಾವ ಥರದೊಂದು ತೀರ್ಪು ಪ್ರಕಟ ಆಗುತ್ತೆ ಅನ್ನೋದು ಪ್ರಶ್ನೆ ಇದೆ. ಒಟ್ಟಿನಲ್ಲಿ ಇದೊಂದು ಮೇಜರ್ ಟ್ವಿಸ್ಟು ಈ ಪ್ರಕರಣಕ್ಕೆ. ಮೊದಲ ದಿನದಿಂದಲೂ ಸಾಕಷ್ಟು ಟ್ವಿಸ್ಟ್ ಅಂಡ್ ಟರ್ನ್ ಈ ಪ್ರಕರಣದಲ್ಲಿ ಇದ್ದೇ ಇದೆ. ಒಮ್ಮೆ ಉಲ್ಟಾ ಹೊಡೆದವರು ಮತ್ತಾಮೇಲೆ ಯೂ ಟರ್ನ್ ತಗೊಂಡಿದ್ದಿದೆ, ಸತ್ಯಾನೇ ಹೇಳ್ತೀನಿ ಅಂತ ಬಂದವರು ಸೈಡಿಗೆ ಹೋಗಿದ್ದು ಇದೆ. ಹಾಗಾಗಿ ಈ ಪ್ರಕರಣದಲ್ಲಿ ಹೀಗೆ ಆಗತ್ತೆ, ಇಂಥದ್ದೇ ಆಗತ್ತೆ ಅಂತ ನಾವು ಗೆಸ್ ಕೂಡ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ.